ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಭಾರತವು ತನ್ನ ಸಮೃದ್ಧ ಪರಂಪರೆ, ವಿಭಿನ್ನ ಸಂಸ್ಕೃತಿಗಳು ಮತ್ತು ಭವ್ಯವಾದ ವಾಸ್ತುಶಿಲ್ಪದ ಸಾಧನೆಗಳನ್ನು ಪ್ರದರ್ಶಿಸುತ್ತದೆ. ಪ್ರಾಚೀನ ದೇವಾಲಯಗಳು ಮತ್ತು ಭವ್ಯ ಕೋಟೆಗಳನ್ನು ಹೊಂದಿರುವ ಈ ರಾಷ್ಟ್ರವು ಹಲವಾರು ವಿಸ್ಮಯಕಾರಿ ರಚನೆಗಳನ್ನು ಹೊಂದಿದೆ. ಈ ಪ್ರಪಂಚದಲ್ಲಿರುವ the Great Wall of China, Machu Picchu, Petra, Chichen Itza, Christ the Redeemer, Colosseum ಮತ್ತು ನಮ್ಮ ದೇಶದ ಹೆಮ್ಮೆ ತಾಜ್ ಮಹಲ್ ಅಂತಹ 7 ಅದ್ಭುತಗಳ ಬಗ್ಗೆ ನೀವೆಲ್ಲ ಕೇಳಿಯೇ ಇರ್ತೀರಾ. ಆದರೆ ಭಾರತವು ತನ್ನದೇ ಆದ 7 ಅದ್ಭುತಗಳನ್ನು ಹೊಂದಿದೆ. ಭಾರತದಲ್ಲಿ ಕಂಡುಬರುವ ಈ 7 ಅದ್ಭುತಗಳ ಐತಿಹಾಸಿಕ ಹಿನ್ನೆಲೆ ಮತ್ತು ಸಾಂಸ್ಕೃತಿಕ ಮೌಲ್ಯ, ವಾಸ್ತುಶಿಲ್ಪದ ಬಗ್ಗೆ ನಾವಿಲ್ಲಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಲೇಟ್ ಮಾಡದೆ ವಿಡಿಯೋ ಕಡೆ ಹೋಗೋಣ. ನಮ್ಮ ಭಾರತದ 7 ಅದ್ಭುತಗಳ ಪಟ್ಟಿಯಲ್ಲಿ ಮೊದಲಿಗೆ ಬರೋದು ಪ್ರಪಂಚದಲ್ಲಿನ 7 ಅದ್ಭುತಗಳಲ್ಲಿ ಒಂದಾದ ಉತ್ತರ ಪ್ರದೇಶದಲ್ಲಿರುವ ಆಗ್ರಾದ ತಾಜ್ ಮಹಲ್. ಇದನ್ನ ಮೊಘಲ್ ಚಕ್ರವರ್ತಿ ಶಹಜಾನ್ ತನ್ನ ಪ್ರೀತಿಯ ಪತ್ನಿ ಮಮ್ತಾಜ್ ನೆನಪಿಗಾಗಿ 1632ರಲ್ಲಿ ಕಟ್ಟೋಕೆ ಸ್ಟಾರ್ಟ್ ಮಾಡಿ 1653ರಲ್ಲಿ ಇದನ್ನ ಪೂರ್ಣಗೊಳಿಸ್ತಾನೆ. ಸುಮಾರು 22 ವರ್ಷ ಬೇಕಾಗುತ್ತೆ. ತಾಜ್ ಮಹಲ್ ಅನ್ನ ಕಟ್ಟಬೇಕಾದ್ರೆ ಸುಮಾರು 20,000 ಕಾರ್ಮಿಕರು ಮತ್ತು 1,000 ಆನೆಗಳನ್ನು ಬಳಸಿಕೊಂಡಿದ್ದರಂತೆ. ಇದು ಬೆಳಗಿನ ಜಾವದ ಸಮಯದಲ್ಲಿ ಗುಲಾಬಿ ಬಣ್ಣದಲ್ಲಿ, ಮಧ್ಯಾಹ್ನ ಬಿಳಿ ಬಣ್ಣದಲ್ಲಿ ಹಾಗೂ ರಾತ್ರಿ ಬಂಗಾರದ ಬಣ್ಣದಲ್ಲಿ ಪರಿವರ್ತನೆಗೊಳ್ಳುವುದನ್ನ ನಾವಿಲ್ಲಿ ನೋಡಬಹುದು. ಎರಡನೆಯದು golden temple. ಪಂಜಾಬ್ನ ಅಮೃತಸರದಲ್ಲಿರುವ ಈ golden temple ಸಿಖ್ಖರ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಇದನ್ನ ಶ್ರೀ ಹರ್ಮಂದಿರ್ ಸಾಹಿಬ್ golden temple ಎಂದು ಕರೆಯಲಾಗುತ್ತೆ. ಇದನ್ನ ಸುಮಾರು 1581ರಿಂದ 1604ರ ಮಧ್ಯದಲ್ಲಿ ಸಿಖ್ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಶ್ರೀ ಹರ್ಮಂದಿರ್ ಸಾಹಿಬ್ ಎಂದು ಕರೆಯಲ್ಪಡುವ ಈ golden temple ಭಾರತದ ಅತ್ಯಂತ ಆಧ್ಯಾತ್ಮಿಕ ಸ್ಥಳವಾಗಿದೆ. ಸುತ್ತಲೂ ಸರೋವರದ ಮಧ್ಯೆ ಇರುವ ಇದನ್ನ 1830ರಲ್ಲಿ ಮಹಾರಾಜ ರಂಜಿತ್ ಸಿಂಗ್ ಅವರು ಸಂಪೂರ್ಣವಾಗಿ ಅಮೃತಶಿಲೆ ಮತ್ತು ಚಿನ್ನದಿಂದ ನಿರ್ಮಿಸಿರುತ್ತಾರೆ. ಇಲ್ಲಿ ಪ್ರತಿದಿನ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಊಟ ನೀಡಲಾಗುತ್ತೆ. ಹಬ್ಬ ಹರಿದಿನಗಳಲ್ಲಿ ಈ ಸಂಖ್ಯೆ ಎರಡಷ್ಟು ಜಾಸ್ತಿ ಆಗಬಹುದು ಅಂತ ಇಲ್ಲಿನ ಜನರ ಅಭಿಪ್ರಾಯ. ಮೂರನೆಯದು ನಮ್ಮ karnataka ದಲ್ಲಿರುವ ಹಂಪಿ. ವಿಜಯನಗರದ ರಾಜಧಾನಿಯಾಗಿದ್ದ ಹಂಪಿ ಇಂದಿಗೂ ಐತಿಹಾಸಿಕ ನಗರವಾಗಿದೆ. ಪ್ರವಾಸಿಗರು ಇಲ್ಲಿನ ಸುಂದರವಾದ ಅವಶೇಷಗಳು ಮತ್ತು ದೇವಾಲಯದ ರಚನೆಗಳನ್ನು ನೋಡಿ ದಂಗಾಗಿದ್ದಾರೆ. ಹಂಪಿಯ ಗಮನಾರ್ಹ ಸಂಗತಿ ಎಂದರೆ ಅದರ ಕಲ್ಲಿನ ರಥವು. ಭಾರತೀಯ 50 ರೂಪಾಯಿ ನೋಟಿನಲ್ಲಿ ಕಾಣಿಸಿಕೊಳ್ಳುವ ಈ ಕಲ್ಲಿನ ರಥವನ್ನು 16ನೇ ಶತಮಾನದಲ್ಲಿ ರಾಜ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಇದು ವಿಷ್ಣುವಿನ ವಾಹನವಾದ ಗರುಡನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಹಾಗೆ ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ.
ನಾಲ್ಕನೆಯದು ಸೂರ್ಯ ದೇವಾಲಯ. ಒಡಿಶಾದ ಕೊನಾರ್ಕ್ನಲ್ಲಿರುವ ಈ ಸೂರ್ಯ ದೇವಾಲಯವು ಹಿಂದೂ ಸೂರ್ಯದೇವರಾದ ಸೂರ್ಯನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಕೊನಾರ್ಕ್ನಲ್ಲಿರುವ ಈ ದೇವಾಲಯವು 13ನೇ ಶತಮಾನದಲ್ಲಿ ಕಳಿಂಗ ವಾಸ್ತುಶಿಲ್ಪ ಶೈಲಿಯಲ್ಲಿ ಗಂಗಾ ರಾಜವಂಶದ ರಾಜ ಒಂದನೇ ನರಸಿಂಹದೇವನ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವು 12 ದೈತ್ಯಾಕಾರ ಕಲ್ಲಿನ ಚಕ್ರಗಳನ್ನು ಹೊಂದಿದ್ದು, ಅವುಗಳ ವಾಸ್ತುಶಿಲ್ಪ ವಿನ್ಯಾಸದ ಪ್ರಕಾರ ವರ್ಷದ 12 ತಿಂಗಳುಗಳನ್ನು ಪ್ರತಿನಿಧಿಸುತ್ತದೆ. ಚಕ್ರದ ಕಡ್ಡಿಗಳಿಂದ ಬರುವ ನೆರಳಿನಿಂದ ದಿನದ ನಿಖರವಾದ ಸಮಯ ಲೆಕ್ಕ ಹಾಕಲು ಸಹಾಯ ಮಾಡುತ್ತದೆ. ಹಾಗೆ 2023ರ 9 ಮತ್ತು 10ರಂದು ದೆಹಲಿಯಲ್ಲಿ ನಡೆದ G20 ಶೃಂಗಸಭೆಯಲ್ಲಿ ಭಾರತದ ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾದ ಕೊನಾರ್ಕ್ ಸೂರ್ಯ ದೇವಾಲಯದ ಚಕ್ರವನ್ನು ಪ್ರಧಾನಿ ಮೋದಿಯವರು ಪ್ರತಿನಿಧಿಗಳಿಗೆ ಶುಭ ಕೋರುವ ಸಮಯದಲ್ಲಿ ಬಳಸಲಾಯಿತು. ಐದನೆಯದು khajuraho ದೇವಾಲಯಗಳು. khajuraho ದೇವಾಲಯಗಳನ್ನು ಕ್ರಿಸ್ತಶಕ 950ರಿಂದ 1050ರ ಮಧ್ಯದಲ್ಲಿ ಚಂದೇಲಾ ರಾಜವಂಶದಿಂದ ನಿರ್ಮಿಸಲಾಯಿತು ಮತ್ತು ಇವು ಹಿಂದೂ ಮತ್ತು ಜೈನ ಧರ್ಮಗಳಿಗೆ ಸೇರಿದ ದೇವಾಲಯಗಳಾಗಿವೆ. khajuraho ದೇವಾಲಯಗಳ ಗೋಡೆಗಳ ಮೇಲೆ ಕೆತ್ತಲಾದ ಶಿಲ್ಪಗಳು ಅವುಗಳಿಗಾಗಿ ಹೆಚ್ಚು ಪ್ರಸಿದ್ಧ ಪಡೆದಿದೆ. ಈ ಶಿಲ್ಪಗಳು ಜೀವನದ ವಿವಿಧ ಹಂತಗಳನ್ನು ಮತ್ತು ಮಾನವನ ಭಾವನೆಗಳನ್ನು ಚಿತ್ರಿಸುತ್ತವೆ. ಖಜುರಾಹೋದಲ್ಲಿ ಮೊದಲಿಗೆ ಸುಮಾರು 85 ದೇವಾಲಯಗಳು ಇದ್ದವು, ಆದರೆ ಪ್ರಸ್ತುತ 25 ದೇವಾಲಯಗಳು ಉಳಿದುಕೊಂಡಿವೆ. ಇದರ ನಾಶಕ್ಕೆ ಕಾರಣ ನೋಡೋದಾದ್ರೆ ಇವುಗಳನ್ನು ಯಾರು ಹಾಳು ಮಾಡಿದರಂತ ಎಲ್ಲೂ ಸ್ಪಷ್ಟ ದಾಖಲೆಗಳಿಲ್ಲ. ಆದರೆ 13ನೇ ಶತಮಾನದಲ್ಲಿ ಇಸ್ಲಾಮಿಕ್ ಆಕ್ರಮಣದ ಸಂದರ್ಭದಲ್ಲಿ ಕೆಲವು ದೇವಾಲಯಗಳು ನಾಶವಾಗಿರಬಹುದು ಎಂದು ಊಹೆಗಳಿವೆ. ಆರನೆಯದು nalanda ವಿಶ್ವವಿದ್ಯಾಲಯ. nalanda ವಿಶ್ವವಿದ್ಯಾಲಯ ಇತಿಹಾಸದ ಬಹಳ ಹಳೆಯದು. nalanda ವಿಶ್ವವಿದ್ಯಾಲಯವನ್ನು ಸುಮಾರು 1600 ವರ್ಷಗಳ ಹಿಂದೆ 5ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. 1600 ವರ್ಷಗಳ ಹಿಂದೆ ಸ್ಥಾಪಿಸಲಾದ nalanda ವಿಶ್ವವಿದ್ಯಾಲಯವು ವಿಶ್ವದ ಮೊದಲ ವಿಶ್ವವಿದ್ಯಾಲಯವಾಗಿದೆ. ಇದು ಪ್ರಪಂಚದಾದ್ಯಂತ ವಿದ್ಯಾರ್ಥಿಗಳ ಆಕರ್ಷಣೆಯ ಕೇಂದ್ರವಾಗಿತ್ತು. ತಜ್ಞರ ಪ್ರಕಾರ ಈ ವಿಶ್ವವಿದ್ಯಾಲಯ 12ನೇ ಶತಮಾನದಲ್ಲಿ ಆಕ್ರಮಣಕಾರರಿಂದ ನಾಶವಾಯಿತು. ನಾಶವಾಗುವ ಮೊದಲು ಶತಮಾನಗಳವರೆಗೆ ಅಭಿವೃದ್ಧಿ ಹೊಂದಿತ್ತು. ಈ ಪ್ರಾಚೀನ ವಿಶ್ವವಿದ್ಯಾಲಯವು ಸುಮಾರು 800 ವರ್ಷಗಳ ಕಾಲ ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿದೆ. ಇಲ್ಲಿ ಸುಮಾರು 10,000 ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದರು. ಏಷ್ಯಾ ದೇಶಗಳಾದ ಚೀನಾ, ಕೊರಿಯಾ ಮತ್ತು ಜಪಾನ್ನಿಂದ ಬಂದ ಬೌದ್ಧ ಸನ್ಯಾಸಿಗಳಾಗಿದ್ದರು. ಇತಿಹಾಸಕಾರರ ಪ್ರಕಾರ 7ನೇ ಶತಮಾನದಲ್ಲಿ ಚೀನಾದ ಹಿಯಂಗ್ಸ್ತ್ಯಾಂಗ್ ಕೂಡ ನಳಂದದಲ್ಲಿ ಶಿಕ್ಷಣವನ್ನು ಪಡೆದಿರುತ್ತಾರೆ. nalanda ವಿಶ್ವವಿದ್ಯಾಲಯದ ಹಿರಿಮೆಯನ್ನು ಅವರು ತಮ್ಮ ಪುಸ್ತಕಗಳಲ್ಲಿ ಉಲ್ಲೇಖಿಸುತ್ತಾರೆ. ಏಳನೆಯದು ಗೊಮ್ಮಟೇಶ್ವರ ಪ್ರತಿಮೆ. karnataka ದ shravanabelagola ದಲ್ಲಿರುವ ವಿಂಧ್ಯಗಿರಿ ಬೆಟ್ಟದ ಮೇಲೆ ಇರುವ ಎತ್ತರದ ಏಕಶಿಲಾ ಪ್ರತಿಮೆ. ಇದನ್ನು ಒಂದೇ ಒಂದು ಗ್ರಾನೈಟ್ ಕಲ್ಲಿನಿಂದ ಕೆತ್ತಲಾಗಿದೆ. ಇದು ಭಾರತದ ಅತ್ಯಂತ ಎತ್ತರದ ಏಕಶಿಲಾ ಪ್ರತಿಮೆಯಾಗಿದೆ ಮತ್ತು ಇದು ಸುಮಾರು 30 ಕಿಲೋಮೀಟರ್ ದೂರದಲ್ಲೂ ಕೂಡ ಇದನ್ನು ನಾವು ನೋಡಬಹುದು. ಗೊಮ್ಮಟೇಶ್ವರ ಪ್ರತಿಮೆಯನ್ನು ಜೈನ ವ್ಯಕ್ತಿ ಬಾಹುಬಲಿಗೆ ಸಮರ್ಪಿಸಲಾಗಿದೆ ಮತ್ತು ಶಾಂತಿ, ಅಹಿಂಸೆ, ಲೌಕಿಕ ವ್ಯವಹಾರಗಳ ತ್ಯಾಗ ಮತ್ತು ಸರಳ ಜೀವನ ಉಪದೇಶಗಳನ್ನು ಸಂಕೇತಿಸುತ್ತದೆ. ಇದನ್ನು ಸುಮಾರು ಕ್ರಿಸ್ತಶಕ 983ರ ಸುಮಾರಿಗೆ ಪಶ್ಚಿಮ ಗಂಗಾ ರಾಜವಂಶದ ಅವಧಿಯಲ್ಲಿ ನಿರ್ಮಿಸಲಾಯಿತು ಮತ್ತು ಇದು ವಿಶ್ವದ ಅತಿದೊಡ್ಡ ಸ್ವತಂತ್ರವಾಗಿ ನಿಂತಿರುವ ಪ್ರತಿಮೆಗಳಲ್ಲಿ ಒಂದಾಗಿದೆ. ಭಾರತದ ಈ 7 ಅದ್ಭುತಗಳಲ್ಲಿ ನಿಮಗೆ ಅದ್ಭುತವೆನಿಸುವ ಜಾಗದ ಹೆಸರನ್ನ ಕಮೆಂಟ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.